Voice of Puttur ತೋನಿಪ್ನ ಮಾತಾ ವೀಕ್ಷಕರೇ ನಮಸ್ಕಾರ. ನಮೈನಿ ಮೂಡಬಿದ್ರೆಡುಲ್ಲ, ಮೂಡಬಿದ್ರದ ಕೋಟಿ ಚೆನ್ನಯ ಜೋಡುಕರೆ ಕಂಬಳಪ್ಪನ ಜಾಗೆಡುಲ್ಲ, ಕೋಟಿ ಚೆನ್ನಯ ಜೋಡು ಕರೆಟೆ ಉಲ್ಲ. ನಿಕ್ಲೆ ಮಾತ್ರ ಗೊತ್ತಿಪ್ಪು, ಮೂಡಬಿದ್ರದ ಈ ಒಂಜಿ ಕೋಟಿ ಚೆನ್ನಯ ಜೋಡುಕರೆ ಒಂಜಿ ಪುನರ್ನಿರ್ಮಾಣ ಒಂದುಂಡು. ಪಂಡ ಪರ ಕರೆನ ಪೂರ ದೆತ್ತದು ಹೊಸ ಕರೆ ಮಲ್ತೊಂದುಲ್ಲೆರ್. ಅಂಚ ಈ ಸರ್ತಿ ಬಾರಿ ಒಂಜಿ ಭರಟ್ ಈ ಒಂಜಿ ಕರೆತ ಮರುನಿರ್ಮಾಣ ಕಾರ್ಯಕ್ರಮ ಅವೊಂದುಂಡು. ಅಂಚ ಇನಿತ್ತ ವಿಡಿಯೋಡು ಒಂಜಿ ಕರೆತ ಮರುನಿರ್ಮಾಣ ಓಡೆ ಮುಟ್ಟ ಆತುಂಡು, ಏಪ ಕಂಪ್ಲೀಟ್ ಆಪುಂಡು, ಬುಕ ನೆಕ್ ಸಂಬಂಧಪಟ್ಟ ಮಾತ ಒಂಜಿ ವಿಷಯ ಇಂತ ಒಂಜಿ ವಿಡಿಯೋಡು ತೂವೊಂದು ಬರ್ಕ. ಬೆದ್ರದ ಕರೆಟುಲ್ಲ ನಮ್ಮೊಟ್ಟಿಗೆ ಕರೆತ ಪೂರ ಉಸ್ತುವಾರಿ ತೂವೊನ್ಪುನಾರು ರಘುವಣ್ಣ ಉಳ್ಳೇರು, ಬುಕ ಕಂಬಳದ ಓಟಗಾರರು ಒಂಟಿಕಟ್ಟೆ ರಿತೇಶ್ ಉಳ್ಳೇರು, ಬುಕ ಒಂಟಿಕಟ್ಟೆ ಸೋಹನ್ ಉಳ್ಳೇರು. ಮಾತಾಡಗ್ಲ ನಮಸ್ಕಾರ. ರಾಘವಣ್ಣ, ಪನ್ಲೆ ಪನ್ಲೆ, ಈ ಕರೆತ್ತ ಮರು ನಿರ್ಮಾಣ ಏಪ ಸ್ಟಾರ್ಟ್ ಅಂಡ್ ಐತ ಬಗ್ಗೆ ರಡ್ಡ್ ಪಾತೆರ.
ಸ್ಟಾರ್ಟ್ ಆದ್ ಒಂಜಿ 3 ತಿಂಗಳು ದುಮ್ಮ ಆತಂಡು. ನಮಕ್ ಈಡು ಒಂಜಿ ವರ್ಷ ಬೇಗ ಬತ್ತಿನ ಆತ್ರ ಕರೆ ಮರಿಯಲೋಡು ಒಂಚೂರು ಉಂತುಂಡು. ಅಂಚ ಇರುತ್ತೆ ಕೂಡ ಸ್ಟಾರ್ಟ್ ಮಲ್ದ.
ಅಂದ್ ಪಂಡ ಐತೆ ಮರು ನಿರ್ಮಾಣ ಮಲ್ಪೆರದಾದ ಕಾರಣ?
ಕಾರಣ ಪಂಡ ಒಂಜಿ 22 ವರ್ಷ ಮುಟ್ಟ ಕರೆ ಮಣ್ಣದ ದಂಡ ಇತ್ತುಂಡು. ಇತ್ತೆ ಕಲ್ಲು ಕಟ್ಟದು ಮಲ್ದ. ದಾಂಡ ದುಂಬುದ ನೆಕ್ಕಲ ಇತ್ತೆ ನೆಕ್ಕಲ ಮಸ್ತ್ ಡಿಫರೆನ್ಸ್ ಉಂಡು. ದುಂಬುದಕ್ಲೆಗ್ ಮಣ್ಣದ ಕರೆ ಬಂಡ ದಂಡ ಬರಂಡ ಬಾರಿ ಇಷ್ಟ ಒಂದಿತ್ತುಂಡು. ಐಟ್ ಪಾರ್ನ ಕೂಡ ದಂಡೆ ತಾಗ ಬೂರ್ನಲ ದಲ ಉಂದ ಒಂದಿತ್ತಿ. ಅಂಚ ಕೆಲವು ಕೋಡು ಒಂದು ಕರೆದಲ ಮಸ್ತ್ ಅಗೆಲ ಉಂಡು. ಬೊಕ್ಕ ಮರಿಯಲೋಡು ಬರ್ಸ ನೀರು ಬತ್ತುಂಡ ಅವು ನೀರು ಕರಕೆ ಬತ್ತು ಬೂರ್ನ ವ್ಯವಸ್ಥೆ ಒಂದಿತ್ತುಂಡು. ನಮ್ಮ ಮೇಂಟೆನೆನ್ಸ್ ಐಟಮ್ ಮತ್ತು ತೂವೊಂದಿತ್ತ. ಇನಿ ದತ್ತುಂಡ ಇನಿ ಬಯ್ಯಡೆ ಕೂಡ ಬರ್ಸ ಬತ್ತ ನೀರು ಕೆಸರು ನೀರು ಕರಕೆ ಬತ್ತು ಬೂರೊಂದಿತ್ತುಂಡು. ಅವು ಮನದನ ಗಿಡ ಹಾಕ್ಲಿಕ್ಕೆ ಪನ್ಪೆರ್ ಕೂಡ ಕರೆ ಗಟ್ಟಿ ಉಂಡಿಂದು. ಅಂಚ ವಾರೋಡು ಎರಡು ಸರಿ ದತ್ತೊಂದಿತ್ತನಲ್ಲ, ಬರ್ಸ ನೀರು ಬೂರಿ ಕೂಡಲೇ ಕರೆ ಗಟ್ಟಿ ಒಂದಿತ್ತುಂಡು. ಐಕ್ ಬರ್ಸದ ನೀರು ಬೂರ ಬಲ್ಲಿ ಬಂಡದು ನಮ್ಮ ಒಂಜಿ ಕಮಿಟಿ ಉಲ್ಲೇರು, ಉಮಾನಾಥ್ ಕೋಟೆನ ಅಧ್ಯಕ್ಷರು ಉಲ್ಲೇರು, ಭಾಸ್ಕರ ಕೋಟೆ ಆರು ಉಲ್ಲೇರು, ಉಡಪಲ ಕಡಮೆರು ಉಲ್ಲೇರು, ನಮ್ಮ ಕಮಲ ಮೈನ್ ಕಾರ್ಯದರ್ಶಿ ರಂಜಿತ್ ಪೂಜಾರಿ ಉಲ್ಲೇರು. ಮೊಕ್ಲು ಪೂರ ತಿರುಪಾನಾಗ ಮೊಕ್ಲು ಬಂತೇರು, ಈಯೋಡು ನಮ್ಮ ಕರೆ ಎಡ್ಡೆ ರೀತಿ ಮಲ್ಪುಗ ಪೂರ ಬಂಡೇರು. ಅಂಚ ಕರೆಕ್ ಮರಣಿ ಒಂದು ತೂದು ಒಣಗ ಭಾಸ್ಕರ ಕೋಟೆಯಲ್ಲಿ ಇತ್ತರು, ಗುಣಪಾಲ್ ಕಡಂಬೇರ್ಲಿ ಇತ್ತರು, ರಂಜಿತ್ ಅಣ್ಣ ಇತ್ತರು, ಬಕ್ಕ ನಮ್ಮ ಕಮಲ ಓಟಗಾರ ಮಾನ ರಾಜೇಶ್ ಅಣ್ಣ ಇತ್ತರು, ಬಕ್ಕ ಶ್ರೀನಿವಾಸ್ ಗೌಡ ಇತ್ತರು. ಕರೆತೆ ಫುಲ್ ತೀರ್ಪು ಕೊರ್ಪುನಾರು ನಮ್ಮನ ಅಲ್ಲಿ ಪಾದ ಅಪ್ಪಣ್ಣ ಇತ್ತರು. ಆರು ಏಪಲ ಆರ್ಲ ಆರು ಏಪಲ ಬತ್ತು ತೂವೊಂದು ಪೋಂದು ಉಪ್ಪೇರು. ಮರಂಚ ಆರೆಗ್ಲ ಒಂಚೂರು ಬಿಸಿ ಇಲ್ಲೇರು, ಇರತ್ತೊಬ್ಬರ ಕೊಂಬು ದೆಪ್ಪರುಂಡು. ಅಂಚೆ ಒಂಚೂರು ಬಿಸಿ ಇಲ್ಲ ಬಂದ ಕೋಡೆ ಬತ್ತಿದ್ದರು. ಇತ್ತ ಇಲ್ಲ ಬರ್ಪೆ ಬಂದು ಪೋತೇರು. ಅಂಚ ಮುಲ್ತ ವಿಷಯ ಏನೋ ಒಂದು ಇಪ್ಪೇರು. ಮಂಚ ಫುಲ್ ಜವಾಬ್ದಾರಿ ಅಪ್ಪನ್ನೇ ಕರೆತ ವಿಷಯ ಮಲ್ತೊಂದುಲ್ಲ. ಅವಡ ಅರೆ ಕರೆ ಮಲ್ತದ ಕೆಲವು ವಿಷಯ ಅನುಭವ ಉಂಡು. ನಮ್ಮ ಬೆಂಗಳೂರದ ಕರೆ ಮಲ್ತಿನ ಆರೆ. ಅಂಚ ಆರೆನೊಂಜಿ ದುಂಬುದಿದು ಆರ್ನ ಅಂಡಾಡ್ ಪೋಂದುಲ್ಲ. ಬಕ್ಕ ನಮ್ಮನ ಓಟಗಾರ ಶ್ರೀನಿವಾಸ ಗೌಡ್ರು ಉಲ್ಲೇರು, ರಾಜೇಶ್ ಅಣ್ಣ ಉಲ್ಲೇರು ಮಾರ್ನಾಡು, ಬಕ್ಕ ಮುಲ್ಪ ಜವಾನಿಯರು ರಿತೇಶ್ ಉಲ್ಲೇರು, ಸುವಾನ್ ಉಲ್ಲೇರು. ಮೊಕ್ಲು ಬತ್ತದ ಪೂರ ಇಂಚ ಪನದು ಇಪ್ಪೇರು. ಐತ ಪೂರ ಮೇಂಟೆನೆನ್ಸ್ ಖರ್ಚು ಪೂರ ನಮ್ಮ ರಂಜಿತನ ಬಂಡ. ಆರ್ ನಮಕ್ ಎಂಜಿನ ಮುಲ್ಪ ಬೋರ್ಡ್ ಅಂಡಲ ಒಂಜಿ ರಂಜಿತನ ಪತ್ತಗೊಂದು ಸಿಮೆಂಟ್ ಬೋರ್ಡ್ ಬಂಡ ದಲ ಪೈಪ್ ಬೋರ್ಡ್ ಅಂಡ ರಪ್ಪ ಏನಾಡ ಬಂಡದು ಅಲ್ತ್ ಬೋದು ಕಲ್ ಪಂದು ಆರು ಉಂದಲ್ತು ಕೊರೊಂದುಲ್ಲೇರು.
ಬೇಲೆ ಸ್ಟಾರ್ಟ್ ಆದ 3 ತಿಂಗಳ.
3 ತಿಂಗಳ.
ಇದು ಕಂಪ್ಲೀಟ್ ಆನಾಗ ಏತ್ ಸಮಯ ನಾನು?
ಕಂಪ್ಲೀಟ್ ಈ ತಿಂಗಳು ಆಗಸ್ಟ್ ಲಾಸ್ಟ್ ಎಂಕ್ಲು ಬುಡ್ದು ಕೊಡೋದಿಲ್ಲ. ಅಲ್ಲಿ ಕೋಡ ಮೊರಾನಿ ಕೂಡ ಮಣ್ಣು ವಾಟ ಶುರು ಮಲ್ತ. ನೆಕ್ ಮೊರಾನಿ ಒಂಜಿ 100 ಲೋಡ್ ಮಣ್ಣು ಬಾರ್ದ ಫಸ್ಟ್ ದುಮ್ಮದ ಪೂರ ಪೊಯ್ಯ ಪೂರ ದೆತ್ತದ ಅವೆಕ್ ಹೊಸ ಮಣ್ಣು ಬಾಡ್ಯ. ಹೊಸ ಮಣ್ಣು ಬಾರ್ದ ಐಕ್ ನಮ್ಮನ ಹೈವೇ ದಕ್ಕನ ವೈಬ್ರೇಟ್ ಮಿಷಿನ್ ಪಾಡ್ದು ಫುಲ್ ಸೆಟ್ಟಿಂಗ್ ಮಲ್ತ್ ಕೊರಿಯ. ಐದು ಬಕ್ಕ ಕಲ್ಲು ಕಟ್ಟ ಶುರು ಶುರು ಮಲ್ತ. ಒಂಜಿ 10 16 ಸಾವಿರ ಕಲ್ಲು ನೆಕ್ ಪೋಂಡು ಕರೆಕ್ಟ್.
ದುಂಬುದ ಕರೆಕ್ಲ ಒಂಜಿ ಇತ್ತದ ಕರೆಕ್ಲ ದಾದ ವ್ಯತ್ಯಾಸ ಉಂಟು ಪಂಡ ಪಂಡರ್ ದುಂಬುದ ಮಣ್ಣದ ದಂಡೆ ಇತ್ತುಂಡು, ಇತ್ತೆ ಕಲ್ಲುದ ಕಟ್ಟುದಾರೆ. ಅವತ್ತನ ಬೊಕ ದಾದ ಪೂರ ವ್ಯತ್ಯಾಸ?
ಎರುತಕನ ಒಂಜಿ ದಾದ ಮುಲ್ಪ ತೊಂದರೆ ಬಂಡ ಕರೆ ಒಂತೆ ಅಗ್ಯಾಲ ಉಂಡು ಮಂತಿರು ದುಮ್
ಪಂಡ ಉಂದು ಕರೆ.
ಅಗ್ಯಾಲ ಉಂಡು. ದುಮ್ಮುದ ಕರ 21 ಇತ್ತು. ಇತ್ತ ನಮ್ಮ ಒಂದ್ ಸೈಡ್.
ಒಂಜಿ side. ಒಂಜಿ ಕೋಟಿ ಇಂದು.
ಚೆನ್ನೈ.
ಇಂದು ಚೆನ್ನೈ.
ಅವು ಕೋಟಿ ಕರೆ. ದುಮ್ಮುದ ಕರೆ ಅಗ್ಯಾಲ 21 ಇತ್ತು. ಅವು ನಮ್ಮ ಅಪ್ಪನ್ನೆ ಮಲ್ತ್ನ ನೆಟ್ ಆರು ಮಂಡೆ ಇಂಕನ ಕರೆಕ್ಟ್ ಅಲ್ಲಕ್ ಮಲ್ಪನ ಪೂರ ಕಂಬಳ ಕರೆ 18 ಮೆತ್ತನು. ಅಂಚ ಮೂಲ 18 ಮನೆ ದೀಯ.
ಅಂತ ಗುದ್ದೆ ಮಲ್ತ.
ಒಂದು ಅಗೆಲ ಕಮ್ಮಿ ಮಲ್ತ. ಉದ್ದ ಆತೆ ಉಂಡು. ಉದ್ದ ಇತ್ತಲ್ಲ ಮರನಿ ಲತ್ ತೂನಗ ಅಪ್ಪನೆ ಬಂತಾರೆ ಮಿಯಾರ್ದ ಕರೆ ಇರ್ದು ಒಂದು ಉದ್ದ ಉಂಟು. ಇತ್ತ ಬಣ ಟೇಪ್ ಲಕ್ತೋಕ ಮೂಲ 145 ಮೀಟರ್ ಪಾರ ತಿಕ್ಕೊಂಡ್ಗೆ.
ಉಲ್ಪಡದ.
ಆಡಮಟ್ಟ 145 ಮೀಟರ್ ಪಾರ ತಿಕ್ಕೊಂಡು ಆತ ಉದ್ದ ಕರೆ ಉಂಡುತ್ತೆ. ಇತ್ತೆ ಹೊಸತ್ ನಿರ್ಮಾಣ ಮಂಡ ದುಮ್ಮು వంಡ ಮಣ್ಣು ದಂಡೆ ಎತ್ತುಂಡು. ಎರ್ಲು ಪಾರ್ನಾಗ ಕೆಲವು ಮುಲ್ಪ ಗಂತ ಅಲ್ಪನೆ ಪಿದೆ ಮಿತ್ತು ರೋಡ್ ಬೋತ್ ಬಲ್ತೊಂದಿತ್ತ. ಅಂಚಿ ಪುತ್ತಿಗೆ ದೇವಸ್ಥಾನದ ಅಂಚಿ ಪೋಂದಿತ್ತ, ಇಂಚಿ ಬೆದ್ರ ಮೂಡಬೆದ್ರ ಪೇಂಟ ಅಂಚಿ ಪೋಂದಿತ್ತುಂಡು. ಓಲೋಲು ಎರ್ಲು ಕಂಜಿಲು ಪೂರ ಬಲ್ತೊಂದಿತ್ತ. ಇತ್ತ ಎರ್ಲೆಗ್ ಪಿದೆ ಲೈಟ್ ಪೋಪ್ಲಕ್ ಇಜ್ಜಿ.
ಅವು ಪೂರ ಹೊಸತ್ ಮಲ್ತ.
ಅವು ಪೂರ ಪೊಸತ್ ಪಿರಾಮಿಡ್ ಪೊಸತ್ ಮಲ್ತೀನಿ. ಅಂಚೆ ಎರ್ಲು ಪಿದೆ ಲೈಫ್ ಲೆಕ್ಕ ಓಲ ಇಜ್ಜಿ. ಅಂಡ ಎಡ್ಡೆ ರೀತಿ ಪೂರ ಮಲ್ತ ಕೊರದು.
ಅತ್ತ ನಾವು ಬುಕ ನನದಾದ ವ್ಯತ್ಯಾಸ ಪಂಡ ಆಡೆ ಮುಟ್ಟ ಬೇಲ ಒಂದುಂಟು. ಅವತ್ತನ ದಾದನ್ನ ಬೇತೆ ಹೊಸತ್ ಸೌಕರ್ಯ ದಾದನ್ನ ಮಲ್ತಾರ ಮುಲಿತೆ?
ಪೊಸತ್ ಬಂಡ ಮುಲ್ಪ ಬುಡ್ಪುಣ ಅಲ್ಪ ಒಂಜಿ ಮುಲ್ಪ ಅವು ದುಂಬಗ್ ನಮ್ಮನ ಚಪ್ಪರ ಬಾರ್ದೆ ಸ್ಲ್ಯಾಪ್ ಲೆಕ್ಕ ಮಿತ್ತಡು ಕಂಬ್ಳದಾನಿ ಎರ್ತ ಜನಕ್ಲಿ ತೋರ ತಿರ್ತ್ ಗ್ಯಾಲರ್ ಲೆಕ್ಕ.
ಮಲ್ಪಾರ.
ದುಂಬ ಮಲ್ಪುವ.
ಇದು ಅಲ್ಪ ಉಂಡು ರಡ್ಡ್. ಅಂಚನೆ ಈ ಸರಿ ಮೂಲ ಮಲ್ಪ.
ಮೂಲ ಈಡತ ದುಂಬ ಕಂಬ್ಳ ಕೂಡಲೇ ಮಲ್ಪ ಎಂದು.
ಗಂತದಲ್ಪ ಇದು ಮಂಜಡಿ ದಲ್ಪ ಉಂಟು.
ಮಂಜಡಿ ಅಲ್ಪ ನಾವು ಮೂಲ ಗಂತಲ್ಪ.
ನಿಕ್ಲು ಬನ್ಲೆ, ನಿಕ್ಲು ಜವನೆರ್, ನಿಕ್ಲ ಮುಲ್ಪದ.
ಎಂಕ್ಲೆ ಖುಷಿ ಆವೊಂದುಂಡು ಎಂಕ್ಲ ದಯ ಪಂಡ.
ನಿಕ್ಲು ಬರ ಮೂಲೆ ಕಲ್ತನ.
ಅಂದ್ ಎಂಗ್ಲು ಮೂಲೆ ಅಕಾಡೆಮಿ ಮಲ್ತದು ಮೂಲೆ ಕಲ್ದಿನಕುಲು. ದಯ ಪಂಡ ದುಂಬು ಅವೇ ಕಂಪ್ಲೇಂಟ್ ಚೂರು ಬರೊಂದಿತ್ತುಂಡು ಗಿಡಪುನಕುಲ ಎಂಕ್ಲ. ದಯ ಪಂಡ ದಾದ ಮಲ್ಪರೆ ಆಪುಜಿ, ಅವು ಮಿತ್ತದ ನೀರು ಪೂರ ಬತ್ತದ ಕಾರೆ ಪೂರ ಗಟ್ಟಿ ಆವೊಂದಿತ್ತುಂಡು. ಅಂಚ ಅದು ಮಕ್ಕಳು ಪೂರ ಬನ್ನಗ ಪೂರ ಮಲ್ಪುಗ ಇಂಚ ಇಂಚ ಪೂರ ಪಂಡೆರ್ ಕಮಿಟಿ ದಕುಲು ಪೂರ, ಅಧ್ಯಕ್ಷರಾವಡ್ ಕಾರ್ಯದರ್ಶಿ ಆವಡ್ ಪೂರ ಐಕಿತ ಪೂರ ಬೇಲೆ ಪೂರ ಆವೊಂದುಂಡು, ಬಾರಿ ಖುಷಿ ಆವೊಂದುಂಡು. ದುಂಬು ಪಂಡ ದಂಡೆ ಮಣ್ಣು ದೆತ್ತಿನತೆ, ಇತ್ತೆ ಎಂಗ್ಲೆಗ್ ಸಿಮೆಂಟ್ ದತೆ. ಇತ್ತೆ ನೆಟ್ ಎಂಚ ಆಪುಂಡು ಎಂಗ್ಲೆ.
ನಿಕ್ಲೆಗ್ ದಾಯ್ತ ನೆಟ್ ಇದೆ ಬೆನಿಫಿಟ್ ಉಂಟು ಇತ್ತೆ ಇರೋನಿ ಗಿಡಪನರ ಅದಕ್ಕೆ ಉಂಟು ಇತ್ತೆ ಇರು.
ಎಂಕ್ಲೆ ಪಂಡ ದುಂಬು ಅಗೆಲ ಇತ್ತಿನತೆ ದಂಡೆ, ಎರ್ಲು ಅಂಚಿ ಇಂಚಿ ಪಾರ್ದು ಚೂರು ಸಟ್ಟು ಮಲ್ಪರೆ ಬಂತ ಬಂಗ ಒಂದಿತ್ತುಂಡು. ಐತೆ ಒಂಚೂರು ಅಗೆಲ ಕಮ್ಮಿ ಮಲ್ತದ ದಂಡೆ ಪೂರ ಮಲ್ತಿರತೆ. ಒಂದು ಕರೆಕ್ಟ್ ಒಂಚೂರು ಸಟ ಒಂದು ಎಂಕ್ಲೆಗ್.
ನಾನ ಇಡ ಮುಟ್ಟತ ಮಣ್ಣು ಬಾರ್ದ ಎಂಕಲ್ 2 ಫೀಟ್ ಮುಟ್ಟ. ನಮ್ಮನ ಈ ಲೈನ್ ಮಾರ್ದ ಲಾಸ್ಟ್ ಇಡೀ ಲೈನ್ ಮಾರ್ಕೊಂಡು ಇಡೀ ಎಂಡ್ ಆಪುಂಡು. ಇಡೀ ಮಣ್ಣು ಪಾಡ್ ನೆತ್ತ ಮಿತ್ತ ಡಸ್ಟ್ ಪಾಡುವ. ಡಸ್ಟ್ ಪಾಡ್ಬೇಕು. ಈ ಮಣ್ಣಿಲ್ಲ ಡಸ್ಟ್ ಎಲ್ಲ ಒಂಜಿ ಟ್ರ್ಯಾಕ್ಟರ್ ದಪ್ಪಕ್ಕೆ ಬಂತಾರೆ ಅಪಣ್ಣೆ. ಅಂಚೆ ದತ್ತಿ ಬಕ್ಕ ಪೊಡಿಕ್ ದತ್ತದು ಕೂಡ ಡಸ್ಟ್ ಪಾಡುವ. ಐದು ಬಕ್ಕ ನಮ್ಮ ಒಂದು ಪೊಯ್ಯನು ದುಮ್ಮದ ಪೊಯ್ಯನು ಪಾಡ್ದು ಸಾರ್ದು ಅವೇನು ಪಾಡ್ದು ಈ ಲೈನ್ ಬಣ್ಣ ಫುಲ್ ಎಂಡಿಂಗ್ ಆಪುಂಡು, ಅಡೆ ಫಿನಿಶ್ ಆಪುಂಡು.
ಇದು ನೀರು ಪಾಡ್ನಾಗ ಈ ಲೈನ್ ಮುಟ್ಟ ಬರ್ಪುಂಡ, ಅದು ಐದು ಮಿತ್ತಲ ಬರ್ಪುಂಡ?
ಮಿತ್ ಬರ್ಪುಂಡು.
ನನ್ನಲ್ಲ.
ಒಂಚೂರು ಮಿತ್ ಬರ್ಪುಂಡು ನೀರು. ಆ ಮೇಟಲ್ಲ ಒಂಜಿ ಒಟ್ಟೆದಿತ್ತ ಈ ಲೈನ್ ಮುಲ್ಪ ಒಟ್ಟೆದಿತ್ತ ನೀರು ರಡ್ಡ್ ಕರೆಕ್ಲ ಆ ಮೇಕ್ಲ ಈ ಮೇಕ್ಲ ಪಾಸ್ ಈ ಲೈನ್ ಮುಲ್ಪ ಉಂಡು.
ಐತ ಮಧ್ಯಡು.
ಆ ಮಧ್ಯಡು ನೀರು ಇಪ್ಪುಂಡು.
ದುಂಬು ಎರು ಪೂರ ಲಾಗ್ಯೊಂದು ವ್ಯವಸ್ಥೆ ಮಲ್ತಿತ್ತು. ದುಂಬು ಎರು ಲಾಗ್ಯಂ ಪೋಂದಿತ್ತು, ಅಂಚಿತ್ತು ಗುಡ್ಡೆ ಪೂರ ಬಲ್ತೊಂದಿತ್ತು ನೆಟ ಎರು ಪೂರ. ಐತ ಎರು ಎರು ಲಾಗ್ಯನ್ಲಕ ಒಂದು ವ್ಯವಸ್ಥೆ ಮಲ್ತಿತ್ತು. ಗಂತಡ್ ಎರು ಬುಡ್ನಾಗ ಹಾಕನಾಗ ಪೂರ ಎರು ಅಂಚಿ ಲಾಗ್ಯೊಂದಿತ್ತು. ಇತ್ತೆ ಎರು ಲಾಗ್ಯರ ನನ್ನ ವ್ಯವಸ್ಥೆ ಮೂಲು ಅಂಚ ಉಂಡು. ಇತ್ತೆ ಕಟ್ಟ ಪೊಸತ್ ಕಂಪೌಂಡ್ ಮಲ್ದೇನೆ ಇತ್ತೆ ಮುಕುಲು ಪೂರ. ಇತ್ತೆ ಮಕ್ಕಳು ಮೊರ ಇತ್ತೆ ಕರೆತ ನೀರ್ ಬರನ್ಲಕ ಮೂಲು ಡ್ರೈನೇಜ್ ಮಲ್ತ್ ಕೊಡ್ತೇರು. ಇತ್ತೆ ಅಡಿಟ್ ಸಂಕೊಂಡು ಅಡಿ ಅಂಡರ್ ಗ್ರೌಂಡ್ ಅಡಿ ಟ್ಯಾಂಕಿ ಮಲ್ದೇರು, ಅಡಿ ಪೋಪುಂಡು.
ನನ್ನ ಏತ್ ಬರ್ಸ ಬತ್ತಂಡಲ?
ನಮಕ್ ಕರೆಕ್ ನೀರ್ ಬರ್ಪುಜಿ, ದಾಲ ತೊಂದರೆ ಇಜ್ಜಿ ಮೂಲು. ಏತ್ ರಡ್ಡ್ ಮೋರಿ ಪಾಡ್ದೆರ್, ರಡ್ಡ್ ಮೋರಿ ಪಾಡ್ದೆರ್. ಅಡಿಟ್ ಅಡಿಟ್ ಪಾಡ್ದು ಕರೆತ ಕರೆತ ನೀರ್ ಪಿದಯಿ ಪೋರ ಅಲ್ಪ. ನಮ್ಮತ್ತೆ ಗುಡ್ಡೆ ನೀರ್ ಮಿತ್ತ ನೀರ್ ಇತ್ತ ಬರ್ಸ ಏತ್ ಮಲ್ಲ ಬರ್ಸ ಬತ್ತಲ್ಲ ನೀರ್ ಅಲ್ಪ ಡ್ರೈನೇಜ್ ಬರ್ತದೆ, ಅಡಿಟ್ ಬರ್ಪುಂಡು ನೀರ್ ಸಂಕ ಪಾಡ್ದು ಕೊಡ್ತು.
ಏತ್ ಬರ್ಸ ಬತ್ತಂಡ?
ತೊಂದರೆ ಇಜ್ಜಿ.
ಕರೆಕ್ಟ್ ಬೋಡಪ್ಪ ನೀರು ಅಲ್ಪ.
ಅವು ಅಲ್ಪ ಅವು ನನ್ನ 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 ಪೈಪ್ ಲೈನ್ ಅವಡತಿ. ಅವು ಇತ್ತೆ ಜೆಸಿಬಿ ಇತ್ತೆ ಒಂದೇ ಕರೆತ ಕೆಲಸ ಆಯ್ಬಕ ಜೆಸಿಬಿ ಬೇಲೆ ಆಪುಂಡು.
ದುಂಬು ಗುಡ್ಡೆ ನೀರು ಬತ್ತಂಡ ಕರೆಕ್ಟ್ ಲೈತೊಂದು ಪೋಂದಿತ್ತುಂಡ. ಇತ್ತೆ ಮುಲ್ಪ ಚೇಂಬರ್ ಮಲ್ದ, ಈ ಚೇಂಬರ್ ಲೈ ನೀರು ಪಾಸ್ ಆದ್ ಪಿದಾಯಿ ಪೋಪುಂಡು. ಎಂಜೆತ್ತ ಬೊಲ್ಲ ಬತ್ತ ಮುಲ್ಪ ಬತ್ತ ಬೋರ್ದು ನೀರ್ತ ಪಿದಾಯ್ಡು ನೀರು ಪೋಪುಂಡು.
ದುಂಬು ಪೂರ ಮುಲ್ಪಡ್ಸಿನ ಕರೆಕೆ.
ಮುಲ್ಪ ಕರಕ್ಕೆ ಬರೋದಿತ್ತು ನೀರು ಕಲೆಂಕ. ಒಂದು ಎರುತ ಯಜಮಾನ್ರಕ್ಲೆ ಮುಲ್ಪ ಬತ್ತು ಉಂತನ ಅವು ಒಂಜಿ ಎಕ್ಸ್ಟ್ರಾ ಒಂಚೂರು ಎದುರು ಮಲ್ತ ಇಂಕ್ಲು ತೂಲೆ. ಮುಲ್ಪ ಒಂಜಿ ಎರುತ ಯಜಮಾನ್ರಕ್ಲೆ ಮಾತ್ರ ಮುಲ್ಪ ಉಂತಾರ. ಎರು ಬುಡ್ಪುನಕ್ಲೆಗ್ ಅಲ್ಪ ಆಮೇತ.
ತೀರ್ಪುಗಾರರ್ನ ಫ್ಲಾಗ್ ದಗ್ಲ ಅಲ್ಪ.
ಫ್ಲಾಗ್ ದಕ್ಲ ಅಲ್ಪ ಆಮೇಟ್.
ಮೂಲ ಇರ್ತ.
ಯಜಮಾನ್ರಕ್ಲೆ ಮಾತ್ರ ಅಂದ. ಒಂದು ಮೇಸ್ತಿರ್ನಕ್ಲೆ ಸಾಧಾರಣ ಒಂಜಿ 3 ತಿಂಗಳು ಮುಟ ಮುಕ್ಕುಲೆ ಬೇಲೆ ಮಲ್ದೇರು. ಅಕ್ಲೆಗ್ಲ ದುಂಬು ಕಂಬ್ಳ ಆವೊಂದಿಪ್ಪುನಗ ಮಣ್ಣು ದಂಡೆ ಇಪ್ಪುನಗ ಪ್ಯಾಚ್ ವರ್ಕ್ಗೆ ಒಂಜಿ 10 15 ದಿನ ಪೋವೊಂದಿತ್ತು ಪ್ಯಾಚ್ ವರ್ಕ್. ಇತ್ತು ಈಯೋಡು ಅಕ್ಲೆ ಪನೊಂದುಲ್ಲೆರ್, ನನ ರಾಗನ ಎಂಕ್ಲೆ ಪ್ಯಾಚ್ ವರ್ಕ್ ವ್ಯವಸ್ಥೆ ಇಜ್ಜಿಂದು.
ಪ್ರತಿ ಸರ್ತಿ ಕಂಬಳ ಆನಾಗಲ ಅಕ್ಲೆ.
ಅಕ್ಲೆ ಬೇಲೆ ಇಪ್ಪುಂಡು. ಒಂಜಿ 10 15 ದಿನ ಮುಲ್ಪ ಬೇಲೆ ಇಪ್ಪುಂಡು. ಮಣ್ಣು.
ಪ್ಯಾಚ್ ವರ್ಕ್ ಬತ್ತಲ್ಲ ಮುಕ್ಲೆ ಬೇಲೆ ಮಲ್ತೊಂದು.
ಮೇರ ಧರ್ಮಣ್ಣ ಮೇಸ್ತ್ರಿ ಬಂದದ್ದು ಮಿಜಾರ್ ಅಶ್ವತ್ಪುರದಾರ ಶ್ರೀನಿವಾಸ ಗೌಡ್ರನ ಇಲ್ಲ ಅಲ್ಪ ದಾಖಲೆ ಪೂರ.
ಬೇಲೆ ಯಾನ್ ಕೆಲವು ಎನ್ನ ಜೀವಮಾನಡ್ ಯಾನ್ ಸಾಧಾರಣ ಒಂಜಿ ಮೇಸ್ತ್ರಿ ಬೇಲೆ ಮಲ್ತೊಂತೀನಿ. ಬೊಕ್ಕ ಮುಲ್ತ ಒಂಜಿ ಎಂಕ್ಲೆಗ್ ದಾದ ಪಂಡ ಮೂಡುಬಿದ್ರೆ ನಮ್ಮ ಕೈತಾಲ್ದ ಕರೆತ ಎಂಕ್ಲೆಗ್ ಬೇಲೆ ತಿಕ್ಕಿದ್ ಬಾರಿ ಖುಷಿ ಒಂಜಿ. ಅಂಚ ಎಂಕ್ಲು ಮಲ್ತೊಂದುಲ್ಲ ಫಸ್ಟ್ ಇರ್ದು.
ಮೇಸ್ತ್ರಿ ರೇಟ್ ಮೇರ್ ಮೈನ್.
ಸ್ಟಾರ್ಟಿಂಗ್ ಫಸ್ಟ್ ಸ್ಟಾರ್ಟ್ ಮೇರೆ ಸುರು ಫಸ್ಟ್ ಕರೆ ನಿರ್ಮಾಣ ಮಲ್ಪೊಡು ಮೇರೆ.
ಕಲ್ಲು ಕಟ್ನಾಗ ಒಂಜಿ ಮೂಜಿ ಟೀಮ್ ಇತ್ತುಂಡು. ಒಂಜಿ ನಮನ ಕೋಲ್ಕತ್ತಾದ ಟೀಮ್ ಹಿಂದಿದ ಅಕ್ಲು ಇತ್ತೇರು. ಅಕ್ಲೊಂಜಿ 10 ಜನ ಇತ್ತಾರೆ. ಬಕ್ಕೊಂಜಿ ನಮ್ಮನ ತೊಡಾರ್ದ ಅಕ್ಲು ಇತ್ತಾರೆ ಒಂಜಿ 2 ಜನ. ಒಟ್ಟುಗ ಲೇಬರ್ ಅಕ್ಲು ಮೇಸ್ನ ಪಂಡ 25 ಜನ ಈ ಕರತೆ ಬೇಲೆಗ್ ಬರೊಂದಿತ್ತೇರು.
ರಘುವಣ್ಣ, ಇತ್ತೆ ನಮ್ಮ ಮಂಜುಡಿ ತಲ್ಪ ಉಲ್ಲ. ಫಸ್ಟ್ ಈ ಕರೆ ನೀರು ನಿರ್ಮಾಣ ಮಲ್ತೇರು, ಫಸ್ಟ್ the ಪರಾಕರೆ ನೀರು ನಿರ್ಮಾಣ ಮಲ್ತಿತ್ತೇರು?
ದುಮ್ಮುದ ಪರಕರೇನು ಅಭಯ್ ಚಂದ್ರ ಮುಲ್ಪ ಶಾಸಕರು ಇಪ್ಪನಾಗ ಆರ್ನ ಕ್ಯಾರಪುಡು ಮಲ್ದಿರು. ಆರು 15 ವರ್ಷ ಮುಟ್ಟ ಕಂಬಳ ಮಲ್ದಿರು. ಬಾರಿ ಎಡ್ಡೆ ರೀತಿ MLA. ಮುಲ್ಪದ ವಿಷಯ ದಾದ ಪಂಡ, ಮುಲ್ಪ ಏರು MLA ಆಪೇರು ಅಕ್ಲೆ ಕಂಬಳದ ಅಧ್ಯಕ್ಷರು. ಅಂಚ ಇಪ್ಪನಾಗ ಅಭಯರ್ 15 ವರ್ಷ ಕಂಬಳ ಬಂದಿರು, ಬಾರಿ ಸೋಕುಡ್ಲ ಮಲ್ದಿರು. ಅಂಚನಿತ್ತ ಉಮಾನಾಥ್ ಕೋಟೆ 2 ವರ್ಷ ಅವನ್ ಬತ್ತಂದು ಆರ್ಲ ದುಮ್ಮದ ಎಂಚ ರೂಲ್ಸ್ ಉಂಡು ಅವೇ ರೂಲ್ಸ್ ಪೋಂದುಲ್ಲೇರು. ದುಮ್ಮದ ಅಕ್ಲೇರು ನಮ್ಮ ಭಾಸ್ಕರ್ ಕೋಟೆ ಎಲ್ಲ ಕಡಂಬೆರ್ಲ ಅಕನ ಮಾರ್ಗದರ್ಶನೋಡು ಆ ಅಭಯ್ ಚಂದ್ರ ಲಂಚನ ಪೋಂದುಲ್ಲೇರು. ಬೇರೆ ಉಮಾನಾಥ್ ಕೋಟೆ ಅಲ್ಲ ಅಕನ ಮಾರ್ಗದರ್ಶನೋಡು ಅವೇ ರೀತಿಡು ಉನ್ನತ ಪೋಂದುಲ್ಲೇರು.
ಈ ಕಂಬಳದ ದಾದ ಪೂರ ವಿಶೇಷ ಉಂಟು? ಮೂಡಬಿದ್ರದ ಕಂಬಳ ಬಣ್ಣ ಬಾರಿ ಫೇಮಸ್ ಕಂಬಳ. ಮುಲ್ಪದ ಕಂಬಳದ ವಿಶೇಷ ಆಯ್ತು ಪೂರ?
ಮುಲ್ತ ಕಂಬಳದ ವಿಶೇಷ ಪಂಡ, ಪೂರಾ ಕಂಬಳದ ವಿಷಯ ಪಾತ್ರನಂಡ ಮುಲ್ತ ಕಂಬಳ ಒಂಜಿ ವಿಶೇಷವಾದ ಉಂಡು. ಮೂಲು ಕಂಬಳದ ಇರ್ತಕ್ಲೆಗ್ ಖಾಲಿ ಫಸ್ಟ್ ಸೆಕೆಂಡ್ ಮೇಡ್ಲ ತಂದೆ ಗಿಡ ನಾಯಕ್ ಕಾಲ್ ಪವನ್ ಕೊರ್ಪೇರು.
ಬಂಗಾರ್ಲ ಕೊರ್ಪ.
ಆ ಬಂಗಾರ್ಲ ಕೊರ್ಪ. ಬೇತ ಮಾತ ಕೊಡ್ಲಿಜ್ಜಿ. ಬೇತ ಕೋಟೆ ಗೊತ್ತ ಒಂಜೊಂಜಿ ಟ್ರೋಫಿಲ ಒಂಜೊಂಜಿ ಕ್ಯಾಶ್ ಕೊರ್ಪೇರು, ಅಮೌಂಟ್ ಕೊರ್ಪೇರು. ಅವತ್ತಂದ ಮುಲ್ಪ ಮಧ್ಯಾಹ್ನ ಪೊರ್ತು ಬತ್ತಿನ ಕಂಬಳದ ಅಭಿಮಾನಿಗಳು ಸಾರ್ವಜನಿಕರಿಗೆ ವಿಶೇಷವಾದ ಒಂಜಿ ಮಧ್ಯಾಹ್ನದ ವನಸ ವ್ಯವಸ್ಥೆ ಉಂಟು.
ಒಳ್ಳೆ ಇಪ್ಪುಜಿ.
ಅವು ಓಲ್ಲ ಕಂಬಳ ಇಜ್ಜಿ ಇತ್ತೆ.
ಇತ್ತೆ ನನ್ನ ಕುದಿಪುರ ಮಲ್ಪೆರ ರೆಡಿ ಆಪುಂಡು. ನಾನು ಒಂಜಿ ತಿಂಗಳು ಕುದಿಲ ಮಲ್ಪೊಲಿ.
ಒಂಜಿ ತಿಂಗಳು ಮಲ್ತ್ ಕೊರೊಡುಲ್ಲ. ಅಂಚ ಮರಣಿ ಬರ್ಸ ಬತ್ನೇಡ್ ಒಂಚೂರು ಬಂಗಾಯ ನೆಟ ಹತ್ರ ಇದೇ ನೆಂಕ್ಲು ಲಾಸ್ಟ್ ಟೈಮ್ ಆಗಸ್ಟ್ 15 ಬಿಡ್ದು ಕೊರ್ತಾ. ಇಯೋಡ್ಲ ಇತ್ತ ಮಣ್ಣು ಬಾಡಿ ಕೂಡಲೇ ಡಸ್ಟ್ ಬಾಡಿ ಆಗಸ್ಟ್ ಲಾಸ್ಟ್ ಎಂಕ್ಲು ಬಿಡ್ದು ಕೊರ್ಪ ಕರೆಂಟ್.
ಇತ್ತೆ ಈರ ಕಂಬಳದ ಅಭಿಮಾನಿಯ, ಈ ಮುಲ್ಪದ ಕಂಬಳದ ನೆನಪಿರಿಗೆ ಉಂಡ ಬಾರಿ ಒಂಜಿ ರೇಸ್ the ಪನ್ಪುನ ನೆನಪುಂಡೆ?
ಮುಲ್ತ ವಿಷಯ ಏನು ಪನ್ಪುರ್ ಮಂಡ, ಎನ್ನ ಕಂಬಳೋಡ್ ತೂಯಿನ ವಿಷಯಡು ಇರುವೆಲ್ ಪಾನಿಲೆಲ್ಲ ಪಕ್ಕ ಬೋಲದ ಗೊತ್ತಿಲ್ಲ.
ಮೂಲ ಮೂಲ.
ಒಂದೇ ಕರೆಕ್ಟ್. ಎಂಕಲ್ ಮುಲ್ಪ ರೆಪ್ರಿ ಕೌಂಟರ್ ಸ್ವಲ್ಪ ಉಲ್ಲ. ಆನಿ ಫೈನಲ್ the ಸಾಲ್ ಬೋಲದ ಗೊತ್ತಿಲ್ಲ, ಇರುವ ಇಲ್ಲ. ಚಾನ್ಸ್ ಇಡು ಬೋಳ 13.95 ಬಾರ್ಂಡ್, ಇರುವೇಳು 13.96 ಬಾರ್. ಒಂಜೊಂಜಿ ಪಾಯಿಂಟ್ ಫರಕ್ ಇತ್ತು. ಫೈನಲ್ ಬಂದಾಗ ಅವೇ ಇರ್ಲ ಬತ್ತ ಫೈನಲ್ಗ್. ಇತ್ತೆಲ್ಲ ಬಂದ್ಪೇರು ದುಮ್ಮುದ ನೆಟ್ ಇರುವೇಳು ಒಂಜಿ ಫುಲ್ ಬೂರ್ಂಡ, ಬೋಳ ಒಂಜಿ ಫುಲ್ ಬೂರ್ಂಡ ಅಕ್ಲೆಗೆ ಫಸ್ಟ್ ಸೆಕೆಂಡ್ ಮೇಡ್ಲಿಂದ.
ಫೈನಲ್.
ಅಂಚ ಮುಲ್ತ ವಿಷಯ ಯಾನ್ ಕಣ್ಣೆದ್ರ ತೂತೆ. ಫೈನಲ್ ಸಾಲ್ ಬೋಲಾಗ್ಲ ಇರುವೈಲ್ಗ್ಲ ಫೈನಲ್ ಸಾಲ್ ಬುಡ್ನಾಗ ಬೋಳ ಏತೋ ಪಾಸ್ ಉಂಡು. ಯಾನ್ ಮುಲ್ಪ ರೆಫ್ರಿ ಕೌಂಟರ್ ಅಲ್ಪ ನಮ್ಮನ ಆತ್ಮೀಯ ಚಂದ್ರ ಸನ್ನಿಲರು ಇಲ್ಲೇರು. ಆರ್ನ ಅಭಿಮಾನ ಏರೋ ಒಂಜಿ ಐಟ ತಾಟೆ ಉಂಡು. ಬೋಳ ಪಾಸ್ ಆತ್ನ ಪಾಸ್ ಆತ್ನ ಇರುವೈಲ್ದೇರು ಒಲ್ಪ ಬತ್ತ ಫಿನಿಶಿಂಗ್ ಆತ್ನ ದಿಜ್ಜಿ. ಚಂದ್ರಣ್ಣ ರೆಫ್ರಿ ಕೌಂಟರ್ ಇತ್ತಿನಾರು ರಪ್ಪ ಬತ್ತ ತಾಟೆ ಬತ್ತದ ಮುತ್ತು ಕೊಡಿಯರು. ಬಕ್ಕ ಆನಂದ ಆನಂದ ಅಳಕ್ದು ಬತ್ತದೇರು.
ಆನಂದ ಗಿಡ ಅಂತಿತ್ತೆ.
ಅದಾಗ ಆನಂದನ ಗಿಡ ಒಂದಿತ್ತರು. ಅಂಚಿತ್ನ ತೂಯಿನ ರೇಸ್ ನಾವು.
ಅವು ಅವು ಹಂದ್ ರಡ್ಲ.
ಹಾ, ರಡ್ಡೆರ್ಲ ಒಂದ ಪಾತ್ರ ವಿಷಯ ಬೋಳದ ಗೊತ್ತಿಲ್ಲಾತೆ ಇರುವ ಇಲ್ಲ ಆಮೇಟು ಸುರಿಶನ್ನ ಒಕ್ಕಡಿ ಗಿಡಿಸ.
ಆಟನ ದೋಣಿ ಬೊಲ್ಲೆ ತಾಟ ಬೊಟ್ಟಿ ಮಾರಿ.
ಹಾ, ದೋಣಿ ಬೊಲ್ಲೆ. ಹಾ, ಅದಾಗದ. ಹಾ, ಅವು ರೇಸ್ ಇತ್ತಲ್ಲ ಮತ ಪರಜ್ಜಿ ಅವು ಒಂದೇ ರೆಪ್ರಿ ಕೌಂಟರ್ ಇತ್ತ. ಅವತ್ತ ದುಂಬು ಒಂದು ಚಂದ್ರ ಸನಿಲ್ ಆರ್ನ ಪೊಪ್ಪನ ಪೊಪ್ಪನ ನೆನಪುಗೋಸ್ಕರ, ದಿವಂಗತ ಸಾಧು ಸನಿಲ್ ಸ್ಮರಣಾರ್ಥ ಹೊಸ ಭೇಟಿ ಏರು ಮಾರಿ ಬಂದು ಆರ್ನ ನೆನಪುಗೋಸ್ಕರ ಒಂಜಿ ಒಂದ್ ಮಲ್ದಿರು. ಪ್ರತಿ ವರ್ಷ ಕಂಬಳದಾನಿ ಬಂದಾಗ ಆರ್ನ ಪೊಪ್ಪನ ಫೋಟೋ ದೀದು ಒಂಜಿ ಒಂಚೂರು ಮಲ್ಲಿ ಆ ತೂಪ್ನ ಗ್ಯಾಲರಿ ಮಲ್ತ್ ಕೊಡ್ತೇವೆ.
ನಾನು ಇಂದುವೇ ಟೈಪ್ ದ ಗ್ಯಾಲರಿ ಅಲ್ಪಲ್ಲ ಮಲ್ಪಾರ ಐನೆ ಬಂಡಾರ.
ಅಲ್ಪಲ ಮಲ್ಪುವ.
ನಾನು ಇಂದ ತನ್ನ ಬೇತದಲ್ಲ ಬೇಲೆ ಪ್ಲಾನ್ ಉಳ್ಳಾರ ಬಂಡೈತೆ ನಮ್ಮ ಅಲ್ಪ ದೆಕ್ಕುನ ಟ್ಯಾಂಕ್ ಅಲ್ಪ ಮಿನಿ ದಾದನ್ಲ ಹೊಸತು.
ಅಲ್ಪ ಅಲ್ಪ ಒಂಜಿ 50 ಮೀಟರ್ ಆತ ಒಂಜಿ ಶೀಟ್ ಪಾರ್ದು ಎರ್ಲೆಗ್ ಮರಿಯಲ ಉಂತು ಲೆಕ್ಕ ವ್ಯವಸ್ಥೆ ಮಲ್ತ್ ಕೊರ್ಪುನ ವ್ಯವಸ್ಥೆ ಪಂತುಂಡು. ಅವು ಮಲ್ತ್ ಕೊರ್ಪ ಏಡು.
ಸುದ್ದಿ ಮಲ್ಪೇರ ಬಾರಿ ಒಂಜಿ ಎಡ್ಡದ ಎಡ್ಡೆ ಕರೆ ಪನ್ಪೆರ್ ಪಂಡ ಮಿಯಾರ್ ಬುಂಡ ಬೆದ್ರದ ಕರೆ ಹೌದಾದ ವಿಶೇಷ ಆಯ್ತು.
ವಿಶೇಷತೆ ಪಂಡ ಮಿಯಾರು ಹಿಡಿದು ಒಂದು ಮಿಡ್ಲ್ ಪೇಂಟೆ ಸಾಧಾರಣ ಮುಕ್ಕಾಲು ವಾಸ ಜನಕ್ಲೆಗ್ ಮೂಡಬೆದ್ರ ಕರೆ ಪಂಡ ಬಾರಿ ಇಷ್ಟ. ಪಂಡ ಮುಲ್ಪ ಬತ್ತಿನಕ್ಲೆಗ್ ಹೋಟೆಲ್ ಪೋರಲ ದೂರ ಇಜ್ಜಿ, ಮುಟ್ಟರುಂಡು. ಅಂಚೆನ ಬಕ್ಕ ಕುದಿ ಅದು ಪೋರಲ ಮುಟ್ಟ. ಇದು ಸಾಧಾರಣ ನಮಕ ಮಾರ್ನಾಡು, ಕಡಂದಲೆ, ಈ ಮೇಟ್ ಐಕಾಲ ಸೈಡ್ ದಾಕ್ಲು, ಮುಲ್ಕಿ ದಾಕ್ಲು, ಈ ಮೇಟ್ ಬಂಟ್ವಾಳ ದಾಕ್ಲು ಬರ್ಪುನಲ್ಲ. ಒಂದು ಮಿಡ್ಲ್ ಏರಿಯಾ ಅಕ್ಲೆ ಮಿಯಾರ ಪೋರ ಕರೆ ದೂರ ಜೇರು ಪಂಡ ಪೋರ ಒಂಚೂರು ದೂರ ಆಪುನಕ್ಲೆಗ್ ಅಲ್ತಿರ್ ಬನ್ನಾಗ ಇಲ್ಲ ಪೋದು ಮುಟ್ನಾಗ ರಾತ್ರಿ ಆಪ್ ಮನ್ಪೆರು.
ಕೈತಲ್ಲ ಪುಂಡು.
ಅಂಚ ಮೊರಣಿ ಇರುವೈಲ್ದ ಕುದಿ ಈಯೋಡು ಫಸ್ಟ್ ಮೊರಣಿ ಬಂತೆ ಸಸಿಯನ್ನಿ ರಾಗನ ನಮನೊಂಜಿ ಕರ ಬೇಗ ರೆಡಿ ಮಲ್ತ ಕೋರ್ಲೆ, ನಮ್ಮ ಮೂಲೆ ಗಿಡ ಮಾರಿ ಮುಟ್ಟ ಆಪುಂಡು. ಅಂಚ ಈಯೋಡು ಮೊರಣಿ ಕೂಡ ಫೋನ್ ಮಲ್ತೇರು, ಏಪ ಕರ ರೆಡಿ ಆಪುಂಡು ಒಂದು ಐಕ್ ಮಲ್ತ್ ಕೋರ್ಪ ರಂಜಿತ್ ಅನ್ನೆಲ್ಲ ಪೂರ ಸಪೋರ್ಟ್ ಮಲ್ತೊಂದುಲ್ಲ, ಅವಿನ ಮಲ್ತ್ ಕೋರ್ಪ ಅಂತ ಬಂದ.
ನಮ್ಮೊಟ್ಟಿಗೆ ಮೂಡಬಿದ್ರೆ ಕೋಟಿ ಚೆನ್ನಯ್ಯ ಜೋಡ್ಕರೆ ಕಂಬಳ ಸಮಿತಿಯ ಕಾರ್ಯದರ್ಶಿ ಬುಕ ಎರ್ಲನ ಯಜಮಾನ್ರು ತೊಡಾರು ಪಂಚಶಕ್ತಿ ರಂಜಿತ್ ಪೂಜಾರಿ ಉಳ್ಳೇರು. ಸರ್ ನಮಸ್ಕಾರ. ಐತೆ ಮೂಡಬಿದ್ರದ ಒಂಜಿ ಕರೆತ ಮರುನಿರ್ಮಾಣ ಒಂದುಂಡು ಸರ್, ಐತ ಬಗ್ಗೆ ರಡ್ಡ ಪಾತೆರ ಇರ್ನ ನೇತೃತ್ವದ ಆ ಒಂದು ಪೂರ ಪಂಡೇರ ವಿಷಯ ಐತ ಬಗ್ಗೆ ರಡ್ಡ ಪಾತೆರ.
ಕರಿನ ಸುಮಾರು ಒಂಜಿ 23 ವರ್ಷದ ದುಂಬು ಆಯಿನಂಚಿನ ಕರೆ ಉಂಟು. ಮಾಜಿ ಸಚಿವರು ಶಾಸಕರಾಯಿನ ಕೆ ಅಭಯಚಂದ್ರ ಜೈನ್ರನ ಅಧ್ಯಕ್ಷತೆಡ್ 23 ವರ್ಷದ ಪಿರಾಗೆ ಈ ಕಂಬಳ ಕಡ್ಲೆಕೆರೆ ನಿಸರ್ಗಧಾಮ ಪನ್ಪಿನ 10 ಎಕರೆ ವಿಸ್ತೀರ್ಣದ ಜಾಗಡ್ ಪ್ರಪ್ರಥಮವಾದ ಕಂಬಳ ನಡತನು. 15 ವರ್ಷ ಆರು ನಡಪಾದ ಕೊರ್ದು ಐಡ್ದು ಬೊಕ್ಕ ಇತ್ತದ ಭಾರತೀಯ ಜನತಾ ಪಾರ್ಟಿದ ಮಾನ್ಯ ಶಾಸಕರು ಗೌರವಾನ್ವಿತ ಶ್ರೀ ಉಮಾನಾಥ್ ಕೋಟ್ಯಾನ್ರ ಅಧ್ಯಕ್ಷತೆಡ್ ಕರಿನ ಒಂಜಿ 2 ವರ್ಷದಕ್ಕೆ ಕಂಬಳ ನಡತು ಬರೋದುಂಟು. ಬಹುಶಃ ಬಾರಿ ಒಂಜಿ ಶೋಕದ ಒಂಜಿ ವಾತಾವರಣಡು ಶುರುವಾಯಿನಂಚಿನ ಕಂಬಳ 15 ವರ್ಷ ಅಭಯಚಂದ್ರ ಜೈನ್ರು ಬಾರಿ ವಿಜೃಂಭಣೆ ನಡಪದು ಕೊರ್ದು 14ನೇ ವರ್ಷಗವೇನು ಉಮಾನಾಥ್ ಕೋಟ್ಯಾನ್ ಮೇರೆಗೆ ಶಾಸಕರನ್ನ ಹಸ್ತಾಂತರ ಮಲ್ತೇರು. ಹಸ್ತಾಂತರ ಮಲ್ಪನಾಗ ಒಂಜಿ ಜನಪದ ಕ್ರೀಡೆ ಕಂಬಳ ಅಂಚನೆ ಜನಪದ ಕ್ರೀಡೆದ ಒಟ್ಟಿಗೆ ಐಕ್ ಬೇತೆ ಬೇತೆ ಒಂಜಿ ರೀತಿದ ಒಂಜಿ ಮೆರಗು ಕನ್ನಡ ಪನ್ಪಿನ ನಿಟ್ಟಿಡ್ ಒಂಜಿ ಸುರುವಾದ ಆ 14ನೇ ವರ್ಷಗು ಉಮಾನಾಥ್ ಕೋಟ್ಯಾನ್ರ ಕೈಕ್ ಹಸ್ತಾಂತರ ಆನಗನೆ ಸುಮಾರು ಒಂಜಿ 3 ಎಕರೆ ಜಾಗನ್ ಒಂಜಿ ಫಲ ಬರ್ಪಿನ ಅಂಚಿನ ಒಂಜಿ ಮರ ಗಿಡ ನಡೋಡು, ನಡೆದು ಒಂದು ಪೊರ್ಲುದ ಒಂಜಿ ತೋಟ ನಿರ್ಮಾಣ ಮಲ್ಪೊಡು. ದಾಯೆ ಪಂಡ ಕಡಲಕೆರೆ ಬರಿಟಿತ್ನೆರ್ದವರ ಪಕ್ಷಿಲಿಡ ವಲಸೆ ಬರ್ಪುನೆಡ್ದಾವರ ಅಕ್ಲೆಗ್ಲ ಪಕ್ಷಿಲೆಗ್ಲ ಒಂಜಿ ಆಹಾರದ ಒಂಜಿ ಉದ್ದೇಶಡ್ ಒಂಜಿ ಪೊರ್ಲುದ ವನ ಆವೊಡು ಪನ್ಪಿನ ಒಂಜಿ ಮೂಜಿ ಎಕರೆ ಒಂಜಿ ಬಾರಿ ಒಂಜಿ ಪೊರ್ಲುದ ಒಂಜಿ ವನ ಮಲ್ತುಂಡು. ಪಂಡ ದುಂಬಗ್ ಅವು ಮಲ್ಲಾಯ ಮರ ಒಂಜಿ ಇತ್ತೆ ಆದ್ ಒಂಜಿ ಸುಮಾರು ಒಂಜಿ 4 ವರ್ಷ ಆಂಡ್. ಒಂಜಿ 2-3 ವರ್ಷಡ್ ಅವು ಗಿಡ ಇತ್ತಿನ ಇತ್ತೆ ಮರ ಆದ್ ಎರು ಕಟ್ಟರೆಗ್ಲ ಅಂಚ ಎರು ಎರ್ಲೆನಕ್ಲೆಗ್ ಕುದಿಕ್ ಬನ್ನಗ ಕಂಬಳದಕ್ಲೆ ಬನ್ನಗ ಒಂಜಿ ಬಾರಿ ತಂಪುದ ವಾತಾವರಣ ಆವೊಡು ಪನ್ಪಿನ ಉದ್ದೇಶಡ್ಲ ನಮ್ಮ ಸುರುತ ಕಾರ್ಯಕ್ರಮನು ಆನಿ ಗಿಡ ನಡ್ಪುನ ಮಟ್ಟಡ್ ಇತ್ತೆ ಮಲ್ತ. ಇತ್ತೆ ಒಂಜಿ ಮರ ಆದ್ ಬೆಳೆದಂಡ ಇತ್ತೆ ಎರ್ಲೆನಕ್ಲೆಗ್ ನಿರೆಲ್ಗ್ ಬಾರಿ ಸಹಕಾರಿ ಆತುಂಡು ಇತ್ತೆ. ಅಂಚನೆ ಐತ ಒಟ್ಟಿಗೆನೆ ವರ್ಷಗೊಂಜೊಂಜಿ ಅಭಿವೃದ್ಧಿ ಕಾರ್ಯಕ್ರಮలను ಮೂಲು ಆರ್ನ ಒಂಜಿ ಶಾಸಕರ್ನ ಒಂಜಿ ಮುತುವರ್ಜಿಡ್ ಅಂಚನೆ ಮಾತ ಎಂಕ್ಲ ಕಂಬಳದ ಕೋಶಾಧಿಕಾರಿಲ ಆವಡ್ ಅತ್ತ್ ಪ್ರಧಾನ ಕಾರ್ಯದರ್ಶಿಗಳು ಭಾಸ್ಕರ ಕೋಟೆನಾಡು ಗುಣಪಾಲ್ ಕಡಂಬೆರ್ನ ಒಂಜಿ ಮುತುವರ್ಜಿಡ್, ಶಾಸಕರ್ನ ಮುತುವರ್ಜಿಡ್ ಎಂಕ್ಲೆ ಒಂಜಿ ಪೊರ್ಲುದ ಒಂಜಿ ದುಂಬು ಕಂಬಳ ಎಂಚ ನಡಪುಂಡು ಪಂಡಂಡ ಗುತ್ತುದ ಇಲ್ಲಡ್ ಕುಲ್ದು ಎದುರುದ ಕಣ್ಣುಡು ಕಂಬಳ ತೂಪಿನಂಚಿನ ಒಂಜಿ ಪರಂಪರೆ ದುಂಬು. ಅಂಚಿನ ಒಂಜಿ ಆ ಪರಂಪರೆನ ಒಂಜಿ ಈ ಆಧುನಿಕ ಕಾಲೊಡ್ಲ ಒಂಜಿ ನಮ್ಮ ಅವಿನ ಒಂಜಿ ಪ್ರಸ್ತುತಪಡಿಸೋಡು, ಅವಿನ ಜನಕ್ಲೆಗ್ ಜನಕ್ಲೆ ಎದುರು ದಿವೋಡು ಪನ್ಪಿನ ನಿಟ್ಟೆಡ್ ಒಂಜಿ MRPL CSR fund ದ ಒಂಜಿ ಮುಖೇನೆ ಸುಮಾರು ಒಂಜಿ 70 ಲಕ್ಷ ರೂಪಾಯಿದ ಒಂಜಿ ಖರ್ಚು ವೆಚ್ಚೋಡು ಒಂಜಿ ಬಾರಿ ಶೋಕುದ ಒಂಜಿ ಗುತ್ತುದ ಚಾವಡಿ ಅಂದ್ ಅಂದ್ ಐಡ್ ಅಂದ್ ಗುತ್ತುದ ಚಾವಡಿ. ಐಡ್ ದುಂಬು ಟೆಂಪರರಿ ಅದು ಈಗ ಮಾಡು ಮಲ್ತೊಂದಿತ್ತ, ಕಂಬಳಾಯಿನ ಗಿತ್ತೊಂದಿತ್ತ. ಐದೊಕ್ಕತೆ ಇದಕ್ಕೆ ಪರ್ಮನೆಂಟ್ ಔಟ್ ಪನ್ಪಿನ ನಿಟ್ಟೆಡ್ ಒಂಜಿ ಗುತ್ತುದ ಚಾವಡಿನ ಮಲ್ತದೆ ಒಂಜಿ ವರ್ಷದ ಒಂಜಿ ಹೊಸ ಅಭಿವೃದ್ಧಿನ ಐತ ಮುಖಾಂತರ ಮಲ್ತ. ಆಂಡ ಐಡ್ದು ದುಂಬು ಬಹುಶಃ ಮರತೇನ್ ಪನ್ನರೆ, ಐಡ್ದು ದುಂಬು ಈ ಕಡ್ಲಕೆರಂ ನಿಸರ್ಗಧಾಮ ಅಂದಂಡಲ ಇಡೀ ಬುಧರ್ ರಾಣಿ ಅಬ್ಬಕ್ಕ ಸಂಸ್ಕೃತಿ ಗ್ರಾಮ ಬಂದೆ. ರಾಣಿ ಅಬ್ಬಕ್ಕ ಮೂಡುಬಿದ್ರೆ ಮನ್ಯ ಮಗಳು ಸ್ವತಂತ್ರ ಹೋರಾಟೋಡು ಮುಖ್ಯ ಭಾಗ ವಹಿಸದ್ನಾರ. ರಾಣಿ ಅಬ್ಬಕ್ಕ ಮೂಡುಬಿದ್ರೆ ಚೌಟ್ರ ಅರಮನೆದ ಸ್ವಾತಂತ್ರ್ಯ ಹೋರಾಟಗಾರರು. ಅಂಚಾದ್ ಆರ್ನ ಪುದರ್ನ ಹಸುರು 15 ವರ್ಷದ ದುಂಬೇಕೆ ಅಭಯಚಂದ್ರ ಜೈನರ ಒಂಜಿ ಅಧ್ಯಕ್ಷ ನಡಪುನ ಟೈಮ್ ಆ ಪುದರ್ನ, ವೀರವನಿತನ ಪುದರ್ನ ಮುಲ್ಪ ನಮ್ಮ ಈ ಕಂಬಳದ ಕೊಟ್ಟಾರಗು ದೀದಿತ್ತೇರು. ಅಂಚಾದ್ ಪುನಗ ಪುದರ್ ದಿಂಡ ಯಾರಂದ್ ನಮ್ಮ ಆರ್ನ ಪುತ್ತಲಿ ನಿರ್ಮಾಣ ಮಲ್ಪೊಡು ಬಂದಂದ ಶಾಸಕರಿಗೆ ಒಂಜಿ ಅಭಿಪ್ರಾಯ ಬರ್ತದೆ ಶಾಸಕರ ಮುಖಾಂತರ. ಅಂಚ ಮರು ವರ್ಷನೇ 2018 ನಮ್ಮ ಪ್ರಥಮ ಕಂಬಳ ಮಾನ್ಯ ಶಾಸಕರೇನು ಉಮಾನಾಥ್ ಕೋಟ್ಯಾನ್ರ ಅಧ್ಯಕ್ಷ ನಡಪುನ ಮಗತನ ವರ್ಷನೇ ಅವೇನ್ ನಮ್ಮ ಒಂಜಿ ಪುತ್ತಲಿ ಯಾವಡು ಪನ್ಪಿನ ನಿಟ್ಟೆಡ್ ರಾಣಿ ಹಬ್ಬಕ್ಕ ಒಂಜಿ ಹೊಸ ಪುತ್ತಲ್ ಸುಮಾರು ಒಂಜಿ 10 ಲಕ್ಷ ರೂಪಾಯಿದ ವೆಚ್ಚೋಡು ನಮ್ಮ ಚೌಟರ ಅರಮನೆತ ಅರಸುಲ್ನ ಎಂ ಕುಲ್ದೀಪೆರ್ನ ಮೇರ್ನ ಒಂಜಿ ಒಪ್ಪಿಗೆದ ಮೇರೆಡ್ಲ, ಆರ್ನ ಒಂಜಿ ಅಭಿಪ್ರಾಯದ ಮೇರೆಡ್ಲ, ಆರ್ನ ಅನುಮತಿದ ಮೇರೆಗೆ ನಮ್ಮ ಇನ್ ಮುಲ್ಪ ಸ್ಥಾಪನೆ ಮಲ್ತ. ಮೂಡುಬಿದ್ರೆಗ ಒಂಜಿ ಬಾರಿ ಒಂಜಿ ಪೆರ್ಮೆದ ವಿಷಯ ಅಪಗ. ಸ್ವಚ್ಛತೆದ ಒಂಜಿ ನೆಟ್ ಉದ್ದೇಶದ ಇದು ಒಂಜಿ ಮೂಲು ಸಾರ್ವಜನಿಕ ಶೌಚಾಲಯ ಇಜ್ಜಾಂಡ್. ಅಂಚೆ ಇತ್ತೆ ಕನಿಷ್ಠ ಒಂಜಿ 10 10 ಲಕ್ಷ ರೂಪಾಯಿದ ವೆಚ್ಚೋಡು ಮೂಜಿ ಶೌಚಾಲಯ ನಮ್ಮ ಈ ವಟಾರೋಡ್ ಮಲ್ತ. ಅಂದ್ ಒಂಜಿ ಗಂತಡ್ಲ ಮಂಜು ನೆಟ್ ಗಂತಡ್ಕುಲ್ನ ರೆಫ್ರಿನಕ್ಲೆಗ್ಲ ಅಲ್ಪದ ಸ ಬತ್ತಿನ ಕಣ್ಣ ಕಮಲ ಕಮಲ ಕ್ರೀಡಾಭಿಮಾನಿಗಳಿಗೆ ಅನುಕೂಲ ಆವೊಡು ಪಂದ್ ಪಂದ್ ಅಲ್ಪ ಒಂದು ಶೌಚಾಲಯ. ಅಂಚನೆ ಮೂಲು ಗುತ್ತದ ಚಾವಡಿ ಕುಲ್ನಕ್ಲೆ ಕೈತಲೋಡು ಎಲ್ಲ ಕೈತಲೋಡು ನೆತ್ತ ಕೈತಲ್ಡ್ ಒಂಜಿ ಶೌಚಾಲಯ. ಅಂಚನೆ ನಮ್ಮ ಎರು ಜಪ್ಪುನಲ್ಪ ಸಂತೆ ಉಪ್ಪುನ ಕಂಬಳದ ಸಮಯ ಆ ಸಂತೆಗೆ ಬರ್ಪುನ ಪೋಪುನ ಜನಕ್ಲೆಗ್ಲ ಅಕ್ಲೆಗ್ಲ ತೊಂದರೆ ಬಲ್ಲಿ ಅಲ್ಪ ಒಂಜಿ ಶೌಚಾಲಯ. ಅಂಚೆ ಒಂಜಿ ವರ್ಷ ಶೌಚಾಲಯ ಮಲ್ತ. ಅಂಚಿನ ಪೋಯಿ ವರ್ಷ ಸುಮಾರು 50 ಲಕ್ಷ ರೂಪಾಯಿದ ವೆಚ್ಚೋಡು ಒಂಜಿ ಕಾಂಪೌಂಡ್ ವಾಲ್, ಈ 10 ಎಕರೆ ಒಟ್ಟಾರಗು ಕಾಂಪೌಂಡ್ ವಾಲ್ ಇಚ್ಚನ್, ರಕ್ಷಣೆ ಇಚ್ಚನ್. ಅಂಚೆ ಅವ್ರು ಅವಲ ಒಂಜಿ ಮಲ್ಪೊಡು ಪನ್ನ ಉದ್ದೇಶಡು ಒಂಜಿ ಸುಮಾರು 50%, 50% ಅದು ಕಾಂಪೌಂಡ್ ವಾಲ್ ಆತನೆ. ನನ್ನದೆಲ್ಲ ಅನುದಾನದ ನಿರೀಕ್ಷೆ ಉಲ್ಲ ಎಂಕುಲು. ಅಂತ ನಿರೀಕ್ಷೆ ಇನ್ ಪರಿಪೂರ್ಣ 10 ಎಕರೆಗ್ಲ ವಿಸ್ತಾರ ಮಲ್ಪ ಆಲೋಚನೆ ಮಂಡ ಆಯ್ತು. ಐತೆ ವಿಚಾರದ ಇಡೇಟ್ಲ ಒಂಜಿ ಸೂಕ್ಷ್ಮ ವಿಚಾರದ ಬಂದಂಡ, ವರ್ಷದ ಪಿರ ನಮ್ಮ MRPL the MD ಐನ ಶ್ರೀ ವೆಂಕಟೇಶ್ ಮೇರ್ನ ಮಗೆ ಕ್ಯಾಪ್ಟನ್ ಎಂ.ಇ. ಪ್ರಾಂಜಲ್ ಮೇರ್ ಉಗ್ರರ್ನ ಒಂಜಿ ಸೆಣಸಾಟೋಡು ವೀರಮರಣ ನಪ್ಪುವೆರ್. ಆರ್ ವೀರಮರಣ ಅಪ್ನ ಒಂಜಿ ಬೇನೆದ ಪೊರ್ತುಡು ನಮ್ಮ ಆ ಒಂಜಿ ಪುದರ್ನ ಒಂಜಿ ಏಪಲ ನೆನಪು ಮಲ್ಪೊಡು, ದೇಶಗ್ ಬಲಿದಾನ ಗಿಡ್ತಿನಂಚಿನ ಆ ಒಂಜಿ ಯೋಧನ ಒಂಜಿ ಪುದರ್ ಶಾಶ್ವತವಾದ ಒರಿಯುಡು ಪೋಡು ಪನ್ನದಿಂದ ನಮ್ಮ ಈ ಕಂಬಳದ ಒಂಜಿ ಮುಖ್ಯ ದ್ವಾರ ನಮ್ಮ ನಿರ್ಮಾಣ ಮಲ್ಪ. ನಮ್ಮ ಆ ನಿರ್ಮಾಣ ಮಲ್ತದ ಐಕ್ ಕರಿನ ಕಂಬಳದಪ್ಪಗ ಐಕ್ ನಾಮಕರಣ ಮಲ್ಪ ಎಂ.ಇ. ಪ್ರಾಂಜಲ್ ಮಹಾದ್ವಾರ ಎಂದಲ್ದು. ನನ್ನ ಪೊಪ್ಪ ಎಂ.ಟಿ. ವೆಂಕಟೇಶ್ ಆರ್ MD ಆದಿಪ್ಪನ ಟೈಮ್ ನಂಗೆ ಗುತ್ತದ ಚಾವಡಿಗೆ ಆರ್ ನಮಕ್ ಅನುದಾನ ಕೊಡ್తున్నారు. ಅಂಚ ಅದು ಒಂಜಿ ಸ್ಮರಣೆ ಏಪಲ ಇಪ್ಪೊಡು, ಶಾಶ್ವತ ಇಪ್ಪೊಡು ಬಂದು ಆ ಒಂಜಿ ನಿಟ್ಟೆಡ್ ಮಹದ್ವಾರ ಮಲ್ತ. ಅಂಚಾದ್ ಈ ವರ್ಷದ ಎಂಕ್ಲ ಯೋಜನೆ ದಾದ ಪಂಡ, ವರ್ಷ ವರ್ಷ ಒಂಜೊಂಜಿ ಯೋಜನೆ ಮಲ್ತೊಂದು ಪೋಪ ಎಂಕ್ಲು. ಈ ವರ್ಷ ಯೋಜನೆ ದಾದ ಪಂಡ, ಈ ಕರೆ ಕಿತ್ತೆ ಸಾಧಾರಣ 23 ವರ್ಷ ಆಂಡ್. ಬಾರಿ ಒಂಜಿ ಗಟ್ಟಿದ ಕರೆ, ದುಂಬುದಕ್ಲ ಒಂಜಿ ಅನುಭವ ಮಲ್ದಿನ ಕರೆ. ಆಂಡ ಇತ್ತೆ ನಮ್ಮ ಇದು ದುಂಬು ಬನ್ನ ಬನ್ನಾಗ ಒಂಚೂರು ಐಟ್ ಒಂಜಿ ಬದಲಾವಣೆ ಆವೊಡು ಪಂದ್ ಎರ್ಲೆನಕ್ಲ ಅಭಿಪ್ರಾಯ, ಕಂಬಳ ಕ್ರೀಡಾ ಮೇಲ್ನ ಕೆಲವು ಒಂಜಿ ಅಭಿಪ್ರಾಯದ ನಿಟ್ಟು ಅಂಚನೆ ನಮ್ಮ ಅಧ್ಯಕ್ಷರು, ಅಂಚನೆ ಪ್ರಧಾನ ಕಾರ್ಯದರ್ಶಿಗಳು, ಅಂಚನೆ ಕೋಶಾಧಿಕಾರಿ ಭಾಸ್ಕರ್ ಬೊಕ್ಕ ಕಡಂಬೇರಣ್ಣ ಮುಕಲ್ನ ಪೂರ ಒಂಜಿ ಮಾರ್ಗದರ್ಶನ ನಮ್ಮ ಒಂಜಿ ಹೊಸ ಕರೆನ್, ದುಂಬುದ ಕರೆನ್ ಸಂಪೂರ್ಣ ಕಟ್ತದೆ. ಆ ಕರೆನ್ ದುಂಬುದಲ್ಲ ಒಂಜಿ 3 ಫೀಟ್ ಎತ್ತರಗ್ ಮಲ್ತದೆ. ಅಂಚನೆ ದುಂಬುದ ಕರೆ ಬಾರಿ ಅಗಲ ಎತ್ತುಂಡು. ಆ ಅಗಲನು ಪಿರ 18 ಫೀಟ್ ಕೈತಲ್ ಕಾಣ್ತದೆ. ಎರ್ಲೆ ನಕ್ಲೆಗ್ ಇತ್ತೆದ ಒಂಜಿ ಕಂಬಳಗು ಅನುಕೂಲ ಆಪಿಲೆಕನ್ನ ವ್ಯವಸ್ಥೆಗೆ ಆ ಕರೆನ್ ನಮ್ಮ ಕೈತಲ್ ಮನ್ಪಲೆಕ, ಸಪುರ ಮನ್ಪಲೆಕನ ಒಂಜಿ ಕಾಮಗಾರಿ ನಡತೊಂದುಂಡು. ತಿಂಗೊಲ್ದ ಎಂಡದ ಉಲೈ ಎರ್ಲೆನಕ್ಲೆಗ್ ಒಂಜಿ ಕುದಿ ಆವೊಡು ಪನ್ಪಿನ ಉದ್ದೇಶ ಉಂಟು. ಅದಕ್ಕೋಸ್ಕರ ಈ ಪೂರ ವ್ಯವಸ್ಥೆ ದಯ ಮಲ್ತಂದ್ ಪಂಡ್ರೆ ಕುದಿ ಒಂಜಿ ಸುಗಮವಾದ ನಡಪೊಡು. ಕಂಬಳ ಆಂಡಲ ವರ್ಷದ ರಡ್ಡ್ ದಿನೊಡು ನಡಪುಂಡು. ಆಂಡ ವರ್ಷದ ಒರಿ ದಿನ 6 ತಿಂಗಳು ಈ ಒಂಜಿ ಕುದಿ ಒಂಜಿ ಪೊರ್ಲಾವೊಡು. ಕುದಿ ಗಿಡ್ಪುನ ಎರ್ಲೆನಕ್ಲೆಗ್ ದಯಗೋಸ್ಕರ ಪಂಡಂಡ ಕಂಬಳದ ಆ ವರ್ಷದ ಭವಿಷ್ಯ ಪುಣೆ ಕುದಿರ್ದವರ. ಅಂಚ ಆ ಕುದಿಕ್ ವಾಕಾರಣಕ್ಕೆ ತೊಂದರೆ ಆರೆ ಬಲ್ಲಿಂದ ಬಂದು ಸುಮಾರು ಒಂಜಿ 20 ಲಕ್ಷ ರೂಪಾಯಿದ ವೆಚ್ಚಡು ನಮ್ಮ ಒಂಜಿ ಸುಸೂತ್ರವಾಯಿನ, ಬಾರಿ ಒಂಜಿ ಸುಸಜ್ಜಿತವಾಯಿನ ಒಂಜಿ ಕರಿಣಿತಿ ನಿರ್ಮಾಣ ಮಲ್ತೊಂದುಲ್ಲ ನಮ್ಮ. ಅಂಚ ಇತ್ತೆ ಇದ ಅಕೇರಿದ ಒಂಜಿ ಕೆಲಸ ಕರಡುಲ್ಲ ನಮ್ಮ ಇತ್ತೆ. ಈ ತಿಂಗಳ ಎಂಡದೊಳೆ ಎಂಕುಲು ಎರ್ಲೆನಕ್ಲೆಗ್ ಕುದಿಗಿಡರೆಗ್ ಸಂಪೂರ್ಣವಾದ ಅವಕಾಶ ಮಲ್ತ್ ಕೊರ್ಪ.
ಸರ್, ಪಂಡರ್ ಪಂಡ ಐತೆ ನಮ್ಮ ಜಿಲ್ಲೆಡ್ ಒಂಜಿ 30 32 ಕಂಬಳ ಆಪುಂಡು. ಅಂಡ ಕಂಬಳ ಸಮಿತಿದಕ್ಲೆ ಬೊಕ ಆ ಊರುದ ಶಾಸಕರ ಪ್ರಯತ್ನ ಮಲ್ತುಂಡ ಆ ಕಂಬಳದ ಒಂಜಿ ಕರೆ ಇಜ್ಜಂಡ ಕಂಬಳದ ಸರೌಂಡಿಂಗ್ ಒಂಜಿ ಏತ್ ಎಂಚ ಅಭಿವೃದ್ಧಿ ಆಪುಂಡು ಪಂಡೆ ನಮ್ಮ ಮೂಡಬಿದ್ರದ ನೆಕ್ಕ ಪ್ರೇರಣಾ ಶಕ್ತಿ ಏರು ಸರ್? ನಮ್ಮ MLA ಆರ್ನೋಟು ಬೇತೆ ಯಾರೆಲ್ಲ ಉಲ್ಲೆರ್ ಪೂರ ಬೇಲೆ?
ಮುಖ್ಯವಾದ ಅನ್ಪೊಡು ಎಂಗ್ಲ ಶಾಸಕರನ ಒಂಜಿ ವಿಶೇಷತೆ ದಾದ ಪಂಡಂಡ ತುಳು ಅಕಾಡೆಮಿದ ಅಧ್ಯಕ್ಷರಾದಿತ್ತಿನಾರ್. ತುಳುತ್ತ ಬಗ್ಗೆ ಬಾರಿ ಅಧ್ಯಯನ ಮಲ್ದಿನಾರ್. ಬೊಕ್ಕ ತುಳುತ್ತ ಬಗ್ಗೆ ಬೊಕ್ಕ ಈ ಜನಪದ ಈ ವಿಚಾರಧಾರದ ಬಗ್ಗೆ ಒಂಜಿ ವಿಶೇಷ ಆಸಕ್ತಿ ಹೊಂದಿದ್ದಂಚಿನ ಒಂಜಿ ವ್ಯಕ್ತಿತ್ವ ಅರ್ನ. ಅಂಚಾಯಿನೆರ್ದಾವರ ಇಡೆಗ್ ಏಪಾರ್ ಆ ಜವಾಬ್ದಾರಿನ ಕೆ ಅಭಯಚಂದ್ರ ಜೈನ್ರ ಮೇರೆ ಹಸ್ತಾಂತರ ಮಲ್ತೆರ. ಮಲ್ತಿನ ಸಮಯಡೆ ಆರ್ ಪಂಡಿನ ಪಾತ್ರ ಒಂಜಿ ದಾದ ಪಂಡಂಡ ಕಂಬ್ಳ ಆಪುಂಡು ಕರೆಕ್ಟ್. ಆಂಡ ಕಂಬ್ಳದ ಒಟ್ಟಿಗೆ ನಮ್ಮೊಂಜಿ ವಿಶೇಷತೆನ ಅವ್ಲು ಅಳವಡಿಕೆ ಮಲ್ಪೊಡು ನಮ್ಮ ಪಂದ್. ದಯಗೋಸ್ಕರ ಪಂಡಂಡ ಪ್ರತಿ ವರ್ಷ ನೇನಿಗೆ ಒಂಜೊಂಜಿ ಯೋಚನೆಲು ಯೋಜನೆಲು ಪೂರ ಪಂಡೆ ಅಪುರ ವಿಶೇಷ ಖರ್ಚು ವೆಚ್ಚ ನಡಪುನ. ಅದಕ್ಕೋಸ್ಕರ ಅನೇಕ ಒಂಜಿ ದಾನಿಲ್ದ ಅವಾರ್ಡ್ ಅತ್ತಂದಂಡ ಈ ಕಂಬಳ ಜನಪದ ಕಂಬಳದ ಬಗ್ಗೆ ಆಸಕ್ತಿ ಇತ್ತಿನ ಸಂಪರ್ಕ ಮಲ್ತಿದಾರೆ. ನೆತ್ತ ಬಗ್ಗೆ ವೈಯಕ್ತಿಕ ಕಾಳಜಿನ ವಹಿಸದೆ ವರ್ಷಗೊಂಜಿ ನಂಗೆ ಕಾರ್ಯಕ್ರಮ ಮನ್ಪೊಡು ಪನ್ಪುನ ಒಂಜೊಂಜಿ ಹಠ ಅಂದ್ ಪನೊಲಿ ಅರ್ನ. ಅಂಚಾದ್ ಅವಿನ ಅನುಷ್ಠಾನ ಮನ್ಪರೆ ಎಂಕ್ಲ ತಂಡ ಟೀಮ್ ವರ್ಕ್ ಪಂಡಂಡ ಮುಲ್ಪ ಕಂಬಳದ ವ್ಯವಸ್ಥೆ ತೂಪಿನಂಚಿನ ಒಟಾರ ತೂಪಿನಂಚಿನ ಎಂಕ್ಲ ರಘು ಆದುಪ್ಪಾಡು ಅತ್ತಂದಂಡ ಆರ್ನ ಒಂಜಿ ಆಪ್ತ ಸಹಾಯಕರ ಯಶವಂತ್ ಭಂಡಾರಿ ಬಂದುಲ್ಲೆರ್. ಅಕ್ಲ ಬೆಳ್ಳಿಪಾಡಿ ಕೈಪ ಮನೆತನತ ಕಂಬಳ ಮನೆತನತ ಇಲ್ಲದ ಒಂಜಿ ಅಂದ್ ಗಿಡ್ಪೇರ್ ಅಕುಲು ಸಂದೇಶ್ ಭಂಡಾರಿ ಗಿಡ್ಪೇರ್. ಆರ್ನ ಆಪ್ತ ಸಹಾಯಕನ್ಲ ಒಂಜಿ ಉಮ್ಮೇದ್. ಬೊಕ ವಿಶೇಷವಾದ ಈ ಒಂಟಿಕಟ್ಟೆ ಗ್ರಾಮದ ಜವನಿರ್ನ ದಯಗೋಸ್ಕರ ಪಂಡ ಈ ಕರೆ ಒಂಟಿಕಟ್ಟೆ ಇತ್ತಿನದವರ ಮುಲ್ಪ ಹೆಚ್ಚಿನ ಜವನಿಯರಿಗೆ ಈ ಒಂಜಿ ಕರೆತ ಬಗ್ಗೆ ಬಾರಿ ಆಸಕ್ತಿ. ಪುನಗ ಎಂಚಿನ ಅಭಿವೃದ್ಧಿ ಕೆಲಸ ಮಲ್ಪುನಾಗಲ್ಲ ಒಂಜಿ ಪ್ರತಿ ಒಂಜಿ ನೆಟ್ಲ ಆಸಕ್ತಿ ವಹಿಸೋದಾಗಲಿ ಪ್ರತಿ ಕಾರ್ಯಕ್ರಮ ಭಾಗವಹಿಸುವರು. ಅವುಲು ನಮಕ್ ಸ್ಫೂರ್ತಿ ನಂಕವು. ಅಂಚನೆ ಮೂಲು ಹೂ ಎಂಕ್ಲ ಯೋಜನೆ ಪಾಡಿ ಅವು ಪ್ರತಿ ಒಂಜಿಲ ಯಶಸ್ಸು ಅವನ್ ಬರ್ಪುಂಡು. ಅಂಚನೆ ಐತೊಟ್ಟಿಗೆ ಎಂಕ್ಲ ಈ ವಾರ್ಡ್ ಕೌನ್ಸಿಲರ್ ಎಂಕ್ಲನೆ ಪಾರ್ಟಿದ ಪುರಸಭೆ ಉಪಾಧ್ಯಕ್ಷರು ಶ್ರೀ ನಾಗರಾಜ್ ಪೂಜಾರಿ ಬಂದೆ ಹೂವಂಡಲ ಒಂಜಿ ನೆಟೆ ನಮ್ಮ ಒಂಜಿ ಕಾರ್ಯಚಟುವಟಿಕೆ ಮಲ್ಪುನ ಮಾರಿನ ವಿಶ್ವಾಸ ಒಂದು ಆರ್ಲ ಕೊರ್ಪಿನ ಅಭಿಪ್ರಾಯ ಅಂಚನೆ ಆರ್ ಕೊರ್ಪಿನ ಅಂಚಿನ ಕೆಲವು ಯೋಚನೆ ನಮ್ಮ ಮೂಲ ಇಂಪ್ಲಿಮೆಂಟ್ ಮಾಡ್ತದೆ. ಪ್ರತಿ ಒಂಜಿ ಸಕ್ಸಸ್ ಮಾತೆರ್ಲ ಸಹಕಾರ. ಪ್ಲಸ್ ಎಂಕ್ಲ ಕಂಬಳ ನಗಲ ಎಂಕ್ಲ ಒಂಜಿ ವಿಶೇಷತೆ ದಾದ ಪಂಡಂಡ ಎಂಕ್ಲ ಏರ್ಲ ಪೇಮೆಂಟ್ ದಕ್ಲಿನ್ ಲೆಪ್ಪು ಜಡಿಕ. ವಿಶೇಷತೆ ದಾದ ಪಂಡಂಡ ಸುರುತ್ತ ದಿನ ರಡ್ಡು ದಿನ ಕಂಬಳ ಪಂಡದಾನಿ ಬೇಗಲ ಮುಗಿಯು ಲೇಟ್ಲ ಮುಗಿಯು ಪ್ರತಿ ಸಾರ್ವಜನಿಕರಿಗೆ ಮುಳು ಒಣಸುಟ್ಟು ಆ ಈ ವ್ಯವಸ್ಥೆ ಬಹುಶಃ ವಾ ಕಂಬಳ ಇಚ್ಚವೇನು. ಅಂಚನೆ VIP VIP ಬಂದು ಸಪರೇಟ್ ಫಲಾರದ ಒಂದು ಉಂಡೈನ್ ಬತ್ತಿನ ಬಿನ್ನೆರೆಗ್ಲ ಬಾರಿಶೋದ್ಗ ಅತಿಥಿ ಸತ್ಕಾರ. ಅಂಚನೆ ಸ ಪ್ರತಿ ಒಂಜಿ ಬತ್ತಿನ ಕಂಬಳ ಕ್ರೀಡಾಭಿಮಾನಿಗಳ ಬಾರಿ ಪೊರ್ಲುದ ಒನಸ್. ಅಂಚೆ ಅವಿನ ನಿರ್ವಹಣೆ ಮಲ್ಪೊಡು ಐಕ್ ಆತೆ ಒಂಜಿ ಮಾನವ ಸಂಪನ್ಮೂಲ ಬೋಡು. ಆ ಸಂಪನ್ಮೂಲ ಬೇತೆ ಇರ್ಲ ಎಂಗ್ಲ ಕಾರ್ಯಕರ್ತನ ಶಕ್ತಿ ಪ್ರತಿಯೊರಿಲ್ಲ ಎಂಗ್ಲ ನಾಯಕರ್ಲ ಎಂಗ್ಲ ಕಾರ್ಯಕರ್ತರ್ಲೇರ್ ನಾಯಕರ್ಲ ಕಾರ್ಯಕರ್ತರ್ಲೆಕ್ಕನೆ ಮುಲ್ಪ ಬೆನ್ಪೇರ್. ಬೆಂಡು ತನಕ ಆ ಒಂಜಿ ರಡ್ಡು ದಿನದ ಕಂಬಳ ಯಶಸ್ಸು ಆವೊಡು ಬಾರಿ ಮಲ್ಲ ಒಂಜಿ ಸಹಕಾರ ಕೊಡುಗೆ ಎಂಗ್ಲ ಪಕ್ಷದ ಕಾರ್ಯಕರ್ತರು ಬಂದುಲೆ ಅನ್ಪಂಡ ಪಾರ್ಟಿನ ಉಲ್ಲೇಖ ಮಲ್ಪನತ್. ಇನ್ನು ಎಂಕಲ್ ನಡಪುನಾಗ ದಾದ ಎಂಕ್ಲ ಅಲ್ಪ ಆ ಒಂಜಿ ವ್ಯವಸ್ಥೆ ಉಂಡು ಏನ ವಿಚಾರ ಪನ್ನೆ ಅಂತ ಬಾರಿ ಒಂಜಿ ಪೊರ್ಲಾದ್ ಒಂಜಿ ಮಾತೆರ್ಲ ಸಹಕಾರ ಈ ಕಂಬಳ ಯಶಸ್ಸು ಆಪುಂಡು. ದಾಯೆಗೋಸ್ಕರ ಇನಿಕ್ಲ ಉಡುಪಿ ಅವಿಭಜಿತ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಡ್ ನಂಬರ್ 1 ಕಂಬಳ ಆದ್ ಇನಿಕ್ಲ ಮೂಡುಬಿದ್ರಿ ಕಂಬಳ ಬಹುಶಃ ಒರಿಯರ ಕಾರಣ ಅಂದಂಡ ಮಾತೆರ್ನಲ ಶಾಸಕರೊಟ್ಟಿಗೆ ಗೆಲೆ ಪುಗೆಲೆ ಕೊರತು ಕೊರ್ಪುನ ಎಂಕ್ಲ ಮಾತೆರ್ನ ಹಿರಿಯರ್ಲ ಅಂಚನೆ ಎಂಕ್ಲ ಕಾರ್ಯಕರ್ತ ಬಂಧುಲ್ನ ಒಂಜಿ ಕೊಡುಗೆಡ್ದವರ ಈ ಕಂಬಳ ಎಡ್ಡೆ ಪುದರ್ ಮಲ್ದನ್ ಪಂಡ್ರೆ ಇಚ್ಛಿಸವು.